Mysuru Dasara, Mysuru Navratri. Mysuru Dasara karnataka ದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದ್ದು, ಇದು nadahabba ವೆಂದು ಹೆಸರಾಗಿದೆ. ಪ್ರತಿ ವರ್ಷದ ಆಶ್ವಯುಜ ಮಾಸದಲ್ಲಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಹತ್ತು ದಿನಗಳ ಕಾಲ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ದಸರಾ ಹಬ್ಬದ ಮಹತ್ವ. ಮೈಸೂರು ದಸರಾ ಹಬ್ಬವು ದೇವಿ ಚಾಮುಂಡೇಶ್ವರಿಗೆ ಸಮರ್ಪಿತವಾಗಿದೆ. ಇವು ದುರ್ಗಾ ದೇವಿಯ ಹತ್ತು ದಿನಗಳ ವಿಜಯೋತ್ಸವವನ್ನು ಸೂಚಿಸುತ್ತದೆ. ಮೈಸೂರು ದಸರಾದ ಅಂತಿಮ ದಿನ ವಿಜಯದಶಮಿ. ಈ ದಿನ ದುರ್ಗಾದೇವಿ ಮಹಿಷಾಸುರನನ್ನು ವಧಿಸಿದ ದಿನವೆಂದು ನಂಬಲಾಗಿದೆ. ಇತಿಹಾಸ. ಮೈಸೂರು ದಸರಾ ಹಬ್ಬವನ್ನು ವಿಜಯನಗರ ಸಾಮ್ರಾಜ್ಯದಲ್ಲಿ ಪ್ರಾರಂಭಿಸಿದರೆಂದು ನಂಬಲಾಗುತ್ತದೆ. ಮರುದಿನಗಳಲ್ಲಿ ವಾಡೆಯರ್ ವಂಶದ ರಾಜರು, ಆಧುನಿಕ ಮೈಸೂರಿನ ಅರಸುಗಳು ಈ ಪರಂಪರೆಯನ್ನು ಮುಂದುವರೆಸಿದರು. ಒಂದು ಸಾವಿರ ಆರುನೂರ ಹತ್ತರಲ್ಲಿ ರಾಜ ಒಡೆಯರ್ ಅವರು ಈ ಹಬ್ಬವನ್ನು ಮೈಸೂರಿನಲ್ಲಿ ಸಡಗರದಿಂದ ಆರಂಭಿಸಿದರು. ಮುಖ್ಯ ಆಕರ್ಷಣೆಗಳು. Ambaari ಉತ್ಸವ ವಿಜಯದಶಮಿಯಂದು ನಡೆಯುವ ಪ್ರಮುಖ ಕಾರ್ಯಕ್ರಮ. ಚಾಮುಂಡೇಶ್ವರಿ ದೇವಿಯ ಮೂರ್ತಿಯನ್ನು ಅಂಬಾರಿಯಲ್ಲಿ ಕಟ್ಟಿ ಆನೆಮೇಳದಲ್ಲಿ ಮೆರವಣಿಗೆಯ ಮೂಲಕ ಸಾಗಿಸಲಾಗುತ್ತದೆ. ಈ ಮೆರವಣಿಗೆಯು ಅರಮನೆ ಬಳಿಯಿಂದ ಮೈಸೂರು ಪ್ಯಾಲೇಸ್ನಿಂದ ಆರಂಭವಾಗಿ ಬನ್ನಿಮಂಟಪದವರೆಗೆ ಸಾಗುತ್ತದೆ. ಮೈಸೂರು ಅರಮನೆ ದೀಪಾಲಂಕಾರ. ದಸರಾ ಸಮಯದಲ್ಲಿ ಮೈಸೂರು ಅರಮನೆ ಲಕ್ಷಾಂತರ ದೀಪಗಳಿಂದ ಅಲಂಕರಿಸಲ್ಪಡುತ್ತದೆ. ರಾತ್ರಿ ನೋಡಲು ಅದ್ಭುತವಾಗಿರುತ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು. ನಾಡಿನ ಪ್ರತಿಷ್ಠಿತ ಕಲಾವಿದರು ಸಂಗೀತ, ನೃತ್ಯ, ನಾಟಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾರೆ. ಯಕ್ಷಗಾನ, ಭರತನಾಟ್ಯ, ಕಾರ್ನಾಟಿಕ್ ಸಂಗೀತ ಮುಂತಾದವುಗಳ ಪ್ರದರ್ಶನಗಳು ನಡೆಯುತ್ತವೆ. ವಿಜಯದಶಮಿ ಮೆರವಣಿಗೆ, ಜಂಬೂ ಸವಾರಿ. ಜಂಬೂ ಸವಾರಿ ಮೈಸೂರು ದಸರಾದ ಪ್ರಮುಖ ಕಾರ್ಯಕ್ರಮ. ಮೆರವಣಿಗೆಯಲ್ಲಿ ಆನೆಗಳು, ಕುದುರೆಗಳು, ಮೆರವಣಿಗೆ ಕಲಾ ತಂಡಗಳು, ಜಾನಪದ ಕಲಾವಿದರು ಭಾಗವಹಿಸುತ್ತಾರೆ. ಬನ್ನಿ ಮರ ಪೂಜೆ. ಬನ್ನಿ ಮಂಟಪದಲ್ಲಿ ಬನ್ನಿ ಮರವನ್ನು ಪೂಜಿಸಲಾಗುತ್ತದೆ. ಇದು ವಿಜಯದ ಪ್ರತೀಕವಾಗಿದೆ. ಸಾರಾಂಶ. ಮೈಸೂರು ದಸರಾ ಕೇವಲ ಧಾರ್ಮಿಕ ಹಬ್ಬವಲ್ಲ, ಇದು karnataka ದ ಸಂಸ್ಕೃತಿ, ಇತಿಹಾಸ ಮತ್ತು ಪರಂಪರೆಯ ಪ್ರತೀಕವಾಗಿದೆ. ಇದನ್ನು nadahabba ವೆಂದು ಕರೆಯುವುದೆಂದರೆ ಅದೆಷ್ಟು ಗೌರವದ ವಿಷಯ.